ನನಗೆ ಸಮಾಜ ಬೆಳೆಸ್ಬೇಕು ಅನ್ನೋದು, ನಾನು ದುಡ್ಡು ಗಳಿಸೋ ದುಡ್ಡಿನ ಹುಚ್ಚ ಇಲ್ಲ ನನಗೆ. ಅದಕ್ಕಿಂತಲೂ ದೊಡ್ಡ ಆಸೆ ಏನು ಅಂದರೆ ಸಮಾಜದ ಮಕ್ಕಳನ್ನು ಶಿಕ್ಷಣವಂತರನ್ನಾಗಿ ಮಾಡಬೇಕು. ಇವತ್ತು ನಮ್ಮ ಮಕ್ಕಳು ಅಂದರೆ ಭಾಳಷ್ಟು ಇದೆಲ್ಲ ಕಂಪ್ಯೂಟರ್ಗೆ ಇರೋದ್ರಿಂದ ಭಾಳಷ್ಟು ಮುಂದುವರೆದಿದ್ದಾರೆ. ಅವರಿಗೆ ಎಲ್ಲ ಕೆತ್ತದು ಉಳಿಗೆ ಬಾಚಿ ಹಿಡ್ಕೊಂಡು ಕುಂದ್ರದು ಬೇಕಾಗಿಲ್ಲ. ಈಗ ಅವ್ರಿಗೆ ಒಂದು ಟೆಕ್ನಿಕಲಾಗಿ ಹಿಂಗೆ ಮಾಡಪ್ಪ, ಒಂದು ಕೂರಿಗಿನ ಮಷಿನರಿ ಒಳಗೆ ಕೊಟ್ಟರೆ ದಿನಕ್ಕೆ 100 ಕೂರ್ಗಿ ಮಾಡ್ಬೋದು.
ಹ್ಞೂ.
ಇವ್ರು ಇಡೀ ದಿವಸ ಎಲ್ಲ 3 ದಿನ ಕುಂತರು ಒಂದು ಕೂರಿಗೆ ಆಗಂಗಿಲ್ಲ. ಅದನ್ನು 100 ಕೂರ್ಗಿ ಮಾಡೋಕೆ ಕಲಿಸಿದ್ವಿ ಅಂದರೆ ಇವತ್ತು 10 ರೂಪಾಯಿ ಸಿಗಲಿ, ಒಂದಕ್ಕೆ 10ಕ್ಕೆ 100 ಕುಡಿದ್ರೆ 1000 ರೂಪಾಯಿ ದುಡಿಮೆ ಆಯ್ತು. ಈ ಒಂದು ಟೆಕ್ನಿಕ್ಕನ್ನು ನಮ್ಮ ಮಕ್ಕಳಿಗೆ ಕಲಿಸ್ಬೇಕು.
ಈಗ ನೀವು ವ್ಯಾಪಾರ ಮಾಡಿದ್ರಿ, ಉದ್ಯೋಗ ಮಾಡಿದ್ರಿ, ನಿವೃತ್ತಿ ನಂತರ ಬರೀ ಕೇವಲ ಒಂದು 7-8 ವರ್ಷದ ಅವಧಿಯಲ್ಲಿ ಬಹಳಷ್ಟು ಕೆಲಸಗಳನ್ನು ವಿಶ್ವಕರ್ಮ ಸಮಾಜದಿಂದ ಮಾಡಿದ್ರಿ.
ಹೌದು ಹೌದು ರೀ, ಭಾಳಷ್ಟು ಹೌದು ಕೆಲಸ ಮಾಡಿ. ಹೌದು ಹೌದು
ಈಗ ಇಷ್ಟೆಲ್ಲ ಮಾಡಲಿಕ್ಕೆ ಯಾರ್ಯಾರು ನಮಗೆ ಅನುಕೂಲ ಆದರು ಅಂತ ನೀವು ನೆನಪಿಸ್ಕೊಳ್ಳೋಕೆ ಬಯಸ್ತೀರಿ ಸಂಘಟನೆ ದೃಷ್ಟಿಯಿಂದ?
ಹೌದು ಹೌದು. ಸಂಘಟನೆ ದೃಷ್ಟಿಯಿಂದ ಅಂತಂದ್ರೆ ಏನಿದೆ ಇಲ್ಲ, ನಾವು ಈ ಜಾಗ ಹಿಡಿದು ಕಲ್ಯಾಣ ಮಂಟಪ ಕಟ್ಟಲಿಕ್ಕೆ ಒಬ್ಬರಿಲ್ಲ ಇಬ್ಬರಿಲ್ಲ, ಒಂದು 30-40 ಜನ ನನ್ನ ಸ್ನೇಹಿತರು, ಅಂದರೆ ನನಗಿಂತ ದೊಡ್ಡವರು ಅದಾರ, ಸಣ್ಣವರು ಅದಾರ, ಅವರೆಲ್ಲ ಸಹಕಾರ ಭಾಳ ಇದೆ. ಉದಾಹರಣೆಗೆ ಈ ಗಜೇಂದ್ರಗಢದಿಂದ BM Badiger ಅಂತಿದ್ದಾರೆ, ಆಮೇಲೆ ಸಿರಟ್ಟಿಂದ ನಮ್ಮ ಸಹೋದರ ಶಂಕರ್ ಕಡ್ಲಿಕೊಪ್ಪ ಅವರು, ಮುಂದೆ ಬಳ್ಳಟ್ಟಿ ಒಳಗೆ ಎರ್ಕದವರು, ಆಮೇಲೆ ಅದಕ್ಕಿಂತಲೂ ನಾವು ಒಬ್ಬರು ಹಿರಿಯರು ಅಂತ ಹೇಳಿದ್ನಲ್ಲ, ಆಗಲಿ ಏನು ಬಡಿಗೇರ್ ಅಂತ ಹೊಳೆಯಾಲೂರವರು, ಆಮೇಲೆ ಇಲ್ಲಿ ಏನು ಸ್ಥಳೀಕರಾಗಿ ನನಗೆ ಎಡಗೈ ಬಲಗೈಯಾಗಿ ನಿಂತಂಥವು ಅಂತಂದರೆ ವಿಶ್ವನಾಥ್ ಕಮ್ಮಾರ್ ಶಿಕ್ಷಕ, ಈಗ ಇನ್ನೂ ಸಣ್ಣ ಅದಾನ, 40-42 ವರ್ಷ ಅದಾನ. ಅವಾಗೂ ಒಂದು ಅದ್ಭುತವಾದಂತಹ ನಾವು ಹೀಗೆ ಬಟ್ ಮಾಡಿ ತೋರಿಸಾತು ಎಲ್ಲವನ್ನು ನುಂಗುವಂಥ ಶಕ್ತಿಯನ್ನು ಹೊಂದಿದ್ದಾನೆ. ಭಾಳಷ್ಟು ಉತ್ತಮ ರೈಟ್ರ್ ಅದಾನ. ಅದರ ಜೊತೆಗಿಂತಲೂ ಅದಕ್ಕಿಂತಲೂ ಮನಿ ಮಾರನ್ನು ಬಿಟ್ಟು ನಮಗೇನಾಗಿದೆ, ನಾನು ವೈಯಕ್ತಿಕವಾಗಿ ನಾ ಎಲ್ಲ ಬೆಳೆದ್ಬಿಟ್ಟೆನೆ. ಈಗ ನನಗೇನು ರೊಕ್ಕ ಗಳಿಸ್ಬೇಕು, ಇದನ್ನು ಮಾಡ್ಬೇಕು ಅನ್ನೋದಿಲ್ಲ, ಏನೋ ಒಂದು ಸಮಾಜ ಕಟ್ಟಬೇಕು, ಸಮಾಜಕ್ಕೆ ಮಾಡ್ಬೇಕು ಅನ್ನೋದೊಂದು ತಲೆಯಾಗ ಬಂದ್ಬಿಟ್ಟಿದೆ.
ಅಲ್ಲ, ಭಾಳ ಜನ ಸಮಾಜ ಸಂಘಟನೆಗಳನ್ನ ರಾಜಕೀಯ ಸೇರೋ ಉದ್ದೇಶ ಇಟ್ಕೊಂಡು ಮಾಡ್ತಾರೆ ಒಂದು, ಇಲ್ಲಾಂದ್ರೆ ಹಣ ಗಳಿಸ್ಲಿಕ್ಕೆ ಮಾಡ್ತಾರೆ ಒಂದು.
ಹಾಂ ಹೌದು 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 ಹೌದು.
ಇವೆರಡರಲ್ಲಿ ಯಾವ ಉದ್ದೇಶ ಐತಿ ನಿಮಗೆ?
ನನಗೆ ಸಮಾಜ ಬೆಳೆಸ್ಬೇಕು ಅನ್ನೋದು, ನಾನು ದುಡ್ಡು ಗಳಿಸೋ ದುಡ್ಡಿನ ಹುಚ್ಚ ಇಲ್ಲ ನನಗೆ. ಯಾಕಂದರೆ ದುಡ್ಡು <laughs> ಗಳಿಸಿಲ್ಲ.
ಭಾಳ ಇತ್ತು, ಭಾಳ ಗಳಿಸಿ ಆಗೈತಿ ಈಗ.
ಆದರೆ ಏನಿದೆ, ನನಗೇನು ಬೇಕು ಅವಶ್ಯಕತೆ ಏನು ನೋಡಿರಿ, ಮಗಗೆ ಒಂದು ಒಳ್ಳೆಯ ಬಿಲ್ಡಿಂಗ್ ಕಟ್ಟಿ ಅವ್ನಿಗೆ ಉದ್ಯೋಗನ ಹೆಚ್ಚಿಕೊಟ್ಟಿದ್ದೀನಿ. ಮಗಳಿಗೆ ಒಬ್ಬಾಕಿ MBBS ಕಲಿತಾ ಇದ್ದಾಳೆ, ಆಕೆಗೆ ಏನು ಮಾಡಬೇಕು ಎಲ್ಲನೂ MBBS ಕಲಿಸಿಕೊಟ್ಟಿನಿ. ದೊಡ್ಡ ಮಗಳನ್ನಂಕಾರ ಹಾಗೆ ತಾವೆಲ್ಲ ನಿಮ್ಮೆಲ್ಲರ ಹಿರಿಯತನದೊಳಗೆ ಯಾರೂ ಮಾಡಲಾರ್ದಂಥ 3-4 ಸಾವಿರ ಜನರನ್ನು ಕರೆಸಿಸಿ ಲಗ್ನ ಮಾಡಿಸಿದ್ವಿ. ಹಳೆಯ ಮಗಳು ಚೆನ್ನಾಗಿದ್ದಾರೆ, ಅವಳಿಗೆ ಒಂದಿಷ್ಟು ಏನಾದರೂ ಮಾಡಬೇಕಂತಿದೆ. ಆದಮೇಲೆ ಈಗೇನು ಆಕೆ ಮಗಳ MBBS ಕಲಿಯೋಕೆ ಎಷ್ಟು ಬೇಕಾಕಿ ದುಡ್ಡು ಅದೆಲ್ಲನೂ ಮಾಡಿದ್ದೀನಿ. ಮತ್ತು ನನಗೆ ಅದಕ್ಕಿಂತಲೂ ಹೆಚ್ಚಿಗೆ ಬಂದಂಥ ದಿನ ತಿಂಗಳ ಇನ್ಕಮನ್ನು ಏನು ಮಾಡಬೇಕು, ಅದನ್ನು ಮಾಡೋದ್ರಿಂದ ಒಂದು ಸ್ವಾರ್ಥಕ್ಕೆ ಮಾಡೋದು.
ಹ್ಞೂ.
ಎಷ್ಟು ರೊಕ್ಕ ಗಳಿಸಿಟ್ರು ನಾಳೆ ನಾವು ಸತ್ತು ಹೋದ್ವಿ ಅಂದರೆ ಮಗ 2 ದಿವಸ ನೋಡ್ತಾನೆ, ಭಾಳ ಅಂದ್ರೆ ಒಂದು ವರ್ಷ ಪೂಜೆ ಮಾಡ್ತಾನೆ, ಎರಡನೇ ವರ್ಷಕ್ಕೆ ನಮ್ಮನ್ನು ಮರೆತು ಬಿಡ್ತಾನೆ. ಆದರೆ ಏನೋ ಒಂದು ಸಮಾಜಕ್ಕೆ ಮಾಡಿದಂಥ ಕೊಡುಗೆ ಏನಿದೆ ಅಲ್ಲ, ಇದು ಇಡೀ ಅವ ನಮ್ಮ ವಂಶ ಇರೋ ಮಟನೂ ಕಡ್ಲಿಕೊಪ್ಪವ್ರು ಮಾಡಿದ್ದು ಅಥವಾ ಗೋಪಾಲ್ ಮಾಡಿದ್ದು ಅಂತಕ್ಕಂಥ ಒಂದು ಹೆಸರು ಉಳಿತದೆ.
ಅದರ ಜೊತೆಗೆ ಏನು ಅಂತಂದರೆ ಅದಕ್ಕಿಂತಲೂ ದೊಡ್ಡ ಆಸೆ ಏನು ಅಂದ್ರೆ ಸಮಾಜದ ಮಕ್ಕಳನ್ನು ಶಿಕ್ಷಣವಂತರನ್ನಾಗಿ ಮಾಡಬೇಕು. ಅಂದೇನಾಗ್ತದೆ, ಈಗ ನಾನು ಒಬ್ಬ ಏನೋ ರೊಕ್ಕ ಗಳಿಸಿದೆ, ಏನೋ ಸಮಾಜ ಸೇವೆ ಮಾಡಿದೆ, ಹಾಗೆಲ್ಲ ಒಬ್ಬ IAS KAS ಅಧಿಕಾರಿಗಳನ್ನು ನಮ್ಮ ಸಮಾಜದಿಂದ ಒಂದು 10-20 ಮಂದಿ ಮಾಡಿದರೆ ಅವರು ತಮ್ಮ ಮನೆಯರ ಉದ್ಧಾರ ಮಾಡ್ಕೊತಾರಲ್ಲ, ನಮ್ಮಂಗೆ ಎಲ್ಲರಿಗೂ ಮಾಡೋಕ್ಕಾಗಂಗಿಲ್ಲ, ಆ ಇಚ್ಛೆ ಇರೋಂಗಿಲ್ಲ. ಸಮಾಜದೊಳಗೆ ಇಂಥವ್ರು ಒಬ್ಬರು IAS ಅಧಿಕಾರಿಗಳದಾರ, KAS ಅಧಿಕಾರಿಗಳದಾರ ಅಂದ್ರೆ ಯಾರಿಗಾರು 4 ಮಂದಿಗಾರ ಹೆಲ್ಪ್ ಮಾಡ್ತಾರೆ, ತಮ್ಮ ಸಂಬಂಧಿಕರಿಗೆ ಮಾಡ್ತಾರೆ, ಸಮಾಜಮುಖಿಯಾಗಿದ್ದಂಥವ್ರು ಸಮಾಜಕ್ಕೆ ಮಾಡ್ತಾರೆ. ಇದನ್ನು ಮಾಡೋ ಸಲುವಾಗಿ ನಾವು ಕಂಕಣಬದ್ಧರಾಗಿ ನಿಂತೇವಿ. ಅದಕ್ಕೇನು ಅಂತಂದ್ರೆ ಅದಕ್ಕಿಂತಲೂ ಒಂದು ಬಹು ದೊಡ್ಡ ಆಸೆ ಏನಂದರೆ ಏನಂದು, ಈಗಾಗಲೇ ಕಲ್ಯಾಣ ಮಂಟಪ ಕಟ್ಟಿದ್ದೇವೆ, ಆಮೇಲೆ ವಿದ್ಯಾಸಂಸ್ಥೆ ಪ್ರಾರಂಭ ಮಾಡಿದ್ದೇವೆ, 2 ಕೋಆಪರೇಟಿವ್ ಸೊಸೈಟಿಗಳನ್ನು ಮಾಡಿದ್ದೇವೆ. ಅದರ ಜೊತೆಗೆ ಇನ್ನೊಂದು ಏನಂದ್ರೆ ನಮ್ಮ ಪಂಚಕಸುಬುಗಳನ್ನು ಕಲಿಸಕ್ಕಂಥ ಟ್ರೈನಿಂಗ್ ಇನ್ಸ್ಟಿಟ್ಯೂಷನ್ ಮಾಡಬೇಕಾಗಿದೆ.
ಹಾಂ, ಅಂದ್ರೆ ಈಗ ವೃತ್ತಿ ಕೌಶಲ್ಯ, ಯಾಕಂದ್ರೆ ನಿಮ್ಮದೇ ಭಾಳ ಕುಶಲಾಧಾರಿತ ಜಾತಿ, ಭಾಳ ಹುಡುಗರು ಅದ್ರಾಗ ಇಂಟ್ರೆಸ್ಟ್ ಕಳ್ಕೊಂಡಿರೋದ್ರಿಂದ ಅದಕ್ಕೊಂದು ಟ್ರೈನಿಂಗ್ ಸ್ಕೂಲ್ ಇಲ್ಲ.
ಹಾಂ ಹೌದು, ವೃತ್ತಿ ಕೌಶಲ್ಯ ಅಭಿವೃದ್ಧಿಯನ್ನು ಮಾಡಬೇಕಾಗಿದೆ. ಹೌದು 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 ಹೌದು, ಕಳ್ಕೊಂಡ್ರು. ಅದೇ ಟ್ರೈನಿಂಗ್ ಸ್ಕೂಲು ಇಡೀ ಕರ್ನಾಟಕದಲ್ಲಿ ಯಾಕೆ ಎಲ್ಲಿಯೂ ವಿಶ್ವಕರ್ಮರಿಗಾಗಿಲ್ಲ. ಅಂದರೆ ಬೇರೆ ಬೇರೆ ಕೌಶಲ್ಯಗಳದಾವು, ಆದ್ರೆ ಒಂದೊಂದೇ ಅದಾವೆ ಟೆಕ್ನಿಕ್. ಆದ್ರೆ ನಂದು ಏನು ವಿಚಾರ ಇದೆ ಅಂತಂದರೆ 5 ಕಸುಬುಗಳನ್ನು, ಬಡಿಗೆತನ, ಕಮ್ಮಾರಿಕೆ, ಪತ್ತಾರಿಕೆ, ಲೋಹದ ಕೆಲಸ, ಶಿಲ್ಪಿ, ಈ 5 ಕೆಲಸವನ್ನು ಈ ತಾಂತ್ರಿಕವಾಗಿ ಈಗೇನು ಬಡಿಗೆರೊಬ್ಬ ಈಗೇನಂದರೆ ಮಷಿನರಿ ಒಳಗೆ ಕಂಪ್ಯೂಟ್ರೈಸ್ನೊಳಗೆ ಎಲ್ಲ ಸೆಟ್ ಮಾಡಿ ಅದನ್ನು ಆ ಮಷಿನ್ ಒಳಗೆ ಇಟ್ಟರೆ ಅದು ಮೂರ್ತಿಯಾಗಿ ಹೊರಗೆ ಬರಬೇಕು.
ಟೆಕ್ನಿಕಲ್ ಯೂಸ್ ಮಾಡಿ. ಹ್ಞೂ
ಅಂಥ ಕೌಶಲ್ಯವನ್ನು ಕಲಿಸ್ಬೇಕು. ಅದನ್ನು ನಾವು ಕಲಿಸಿಸಿ ಬಿಟ್ಟಿವಿ ಅಂದರೆ ಇವತ್ತೊಂದು ಹುಡುಗನ್ನ ಅದನ್ನು ಪೂರ್ಣ ತಯಾರು ಮಾಡಿದ್ರೆ ಅವ ಹೋಗಿ ಒಂದು ಇಂಡಸ್ಟ್ರಿ ಹಾಕ್ಕೊಂಡ ಅಂದ್ರೆ ದಿನಕ್ಕೆ ನೂರಾರು ಪೀಸ್ಗಳನ್ನು, ನೂರಾರು ಬಂಗಾರದ ಒಡವೆಗಳನ್ನು, ಸಾವಿರಾರು ಜನರಿಗೆ ಕೆಲಸವನ್ನು ಕೊಡ್ತಕ್ಕಂಥದ್ದು, ಅವ ಆರ್ಥಿಕವಾಗಿ ಬಲಾಢ್ಯರಾಗ್ತಕ್ಕಂಥದ್ದನ್ನು ಮಾಡಿದಂಗೆ ಆಗ್ತದೆ. ಅದರ ಜೊತೆಗೆ ಏನು ಅಂತಂದ್ರೆ ನಮ್ಮ ಕಸುಬುಗಳು ಉಳಿತಾವೆ, ಇಲ್ಲಕ ನಶಿಸಿ ಹೋಗ್ಬಿಡ್ತಾವೆ. ಇವತ್ತೇನಾಗಿದೆ ಹೇಳ್ತೇನೆ ನಿಮ್ಮ ಬಡಿತನ, ಭಾಳಷ್ಟು ಜನ ಬಿಹಾರಿಗಳು ಬಂದಿದ್ದಾರೆ, ಆಮೇಲೆ ಮುಸಲ್ಮಾನರು ಬಂದಿದ್ದಾರೆ.
ಹ್ಞೂ
ಇವತ್ತು ಈ ಬೆಳ್ಳಿ ಚೈನನ್ನು ಮಾಡಲಿಕ್ಕೆ ಈ ಮುಸಲ್ಮಾನರು ಬೇರೆ ರಾಜ್ಯದಿಂದ ಬಂದಿದ್ದಾರೆ ನಮ್ಮಲ್ಲಿ, ಅವರೆಲ್ಲ ಮಾಡ್ತಾಯಿದ್ದಾರೆ.
ಹ್ಞೂ ಅಲ್ಲ, ನಿಮ್ಮವ್ರು ಮಾಡ್ತಾ ಇಲ್ಲ, ಅದಕ್ಕೆ ಅವ್ರು ಬಂದಾರ.
ಹಾಂ, ನಮ್ಮಲ್ಲಿ ಅವ್ರು ಮಾಡ್ತಾಯಿಲ್ಲ. ಅದೇ ಹಾಗಾಗಿ ಏನಾಗಿದೆ, ಬೇರೆದವ್ರ ಸ್ವತ್ತಾಗ್ತಾ ಇದೆ.
ಹ್ಞೂ
ಆ ಸ್ವತ್ತನ್ನು ಈ ನಮ್ಮ ಮಕ್ಕಳು ಯಾಕೆ ತೊಗೋಬಾರ್ದು, ಯಾಕೆ ಕಲಿಬಾರ್ದು, ಇವ್ರು ಯಾಕೆ 10 ಮಂದಿನ ಉದ್ಧಾರ ಮಾಡಬಾರ್ದು, ತಮ್ಮ ಸಂಸಾರವನ್ನು ಕಟ್ಕೋಬಾರ್ದು ಅಂತಕ್ಕಂಥ ಒಂದು ವಿಚಾರದಿಂದ ಈ ಪಂಚಕಸುಗಳ ಕೌಶಲ್ಯಾಭಿವೃದ್ಧಿ ಟ್ರೈನಿಂಗ್ ಸೆಂಟರ್ ಮಾಡ್ತಾಯಿದ್ದೀನಿ.
ಈಗ ನಿಮ್ಮ ಸಮಾಜದಲ್ಲಿ ಏನಂತಾರಂದ್ರೆ, ನಾವು ದೇವ್ರನ್ನ ಕೆತ್ತೀವಿ, ನಾವು ದೇವ್ರನ್ನ ಗುಡ್ಯಾಗ ಕುಂದ್ರಿಸ್ತೀವಿ, ಅದನ್ನು ಇನ್ನೊಬ್ಬ ಜಾತಿಯವನು ಬಂದು ಪೂಜೆ ಮಾಡಿ ಅವ ಹಣ ಗಳಿಸ್ತಾನೆ.
ತಯಾರು ಮಾಡ್ತೀವಿ. ಹೌದು ಹೌದು ಹೌದು.
ಹೀಗಾಗಿ ನಾವು ವಿಶ್ವಕರ್ಮರು ಯಾವಾಗಲೂ ಬಡವರೇ, ನಾವು ಹೆಸರಿಗಷ್ಟೇ ವಿಶ್ವ ಬ್ರಾಹ್ಮಣರು, ನಮ್ಗೆ ಆರ್ಥಿಕವಾಗಿ ಏನೂ ಲಾಭ ಇಲ್ಲ ಅನ್ನುವಂಥ ಮನೋಸ್ಥಿತಿ ಇದೆ.
ಇಲ್ಲ, ಅದು ತಪ್ಪು. ಅವ್ರು ಯಾರು ಹಂಗೆ ಹೇಳ್ತಾರಲ್ಲ ತಪ್ಪು. ಯಾಕೆ ಗೊತ್ತೇನು ಗುರುಗಳೇ, ಈಗ ನಾ ದುಡಿದೆ ಅಂದ್ರೆ ಇನ್ಕಮ್ ಬರ್ತದೆ. ಯಾರೇ ಜಾತಿಯವ್ರಿಗೆ ನಾವು ಬೈದು ಬೇಕಾಗಿಲ್ಲ, ಪೂಜಾರ ಮಾಡಲಿ ಏನರ ಮಾಡಲಿ. ನಮ್ಮದು ಏನದ ಅಂತಂದರೆ ಇವರೆಲ್ಲರೂ ಈಗ ಇನ್ನೂ ಹೊರಗೆ ಬಂದಿದ್ದಾರೆ. ಹಿಂದಿನ ಕಾಲದೊಳಗೆ ಅವ್ರಿಗೆ ಊಟಕ್ಕೆ ಈಗ ಸಾವ್ಕಾರ ನೀವು ಒಬ್ಬ ರೈತ ಒಂದು ಒಂದು ಚೀಲ ಜೋಳ ಗೋಧಿ ಕೊಟ್ಬಿಟ್ಟ ಅಂದ್ರೆ ಇವರು ಆ ಊಟ ಮಾಡಿ ಮಲ್ಕೊಂಡ್ಬಿಡ್ತಿದ್ರು, ಕೆಲಸ ಮಾಡಿ ಒಂದು ಮುಂದಿನ ಬೆಳೆಸ್ತಕ್ಕಂಥ ಇದು ಇದ್ದಿಲ್ಲ. ಆದರೆ ಈಗಿನ ಕಾಲದಲ್ಲಿ ಹಾಗಿಲ್ಲ. ಇವತ್ತು ನಮ್ಮ ಮಕ್ಕಳು ಅಂದರೆ ಭಾಳಷ್ಟು ಇದೆಲ್ಲ ಕಂಪ್ಯೂಟ್ರಿಗೆ ಇರೋದ್ರಿಂದ ಭಾಳಷ್ಟು ಮುಂದುವರೆದಿದ್ದಾರೆ. ಅವ್ರಿಗೆ ಎಲ್ಲ ಕೆತ್ತದು ಉಳಿಗೆ ಬಾಚಿ ಹಿಡ್ಕೊಂಡು ಕುಂದ್ರದು ಬೇಕಾಗಿಲ್ಲ. ಈಗ ಅವ್ರಿಗೆ ಒಂದು ಟೆಕ್ನಿಕಲಾಗಿ ಹಿಂಗೆ ಮಾಡಪ್ಪ, ಒಂದು ಕೂರ್ಗಿನ ಮಷಿನರಿ ಒಳಗೆ ಕೊಟ್ಟರೆ ದಿನಕ್ಕೆ 100 ಕೂರ್ಗಿ ಮಾಡ್ಬೋದು.
ಹ್ಞೂ
ಇವ್ರು ಇಡೀ ದಿವಸ ಎಲ್ಲ 3 ದಿನ ಕುಂತರು ಒಂದು ಕೂರಿಗೆ ಆಗಂಗಿಲ್ಲ. ಅದನ್ನು 100 ಕೂರ್ಗಿ ಮಾಡೋಕೆ ಕಲಿಸಿದ್ವಿ ಅಂದರೆ ಇವತ್ತು 10 ರೂಪಾಯಿ ಸಿಗಲಿ, ಒಂದಕ್ಕೆ 10ಕ್ಕೆ 100 ಕುಡಿದ್ರೆ 1000 ರೂಪಾಯಿ ದುಡಿಮೆ ಆಯ್ತು.
ಹ್ಞೂ
ಈ ಒಂದು ಟೆಕ್ನಿಕ್ಕನ್ನು ನಮ್ಮ ಮಕ್ಕಳಿಗೆ ಕಲಿಸ್ಬೇಕು.
ಹ್ಞೂ
ಈ ಕಸಬನ್ನು ಕಲಿಸೋದೇ ನನ್ನ ಉದ್ದೇಶ ಆಗಿದೆ.
ಅದು ಆ ಟೆಕ್ನಾಲಜಿ ಯೂಸ್ ಮಾಡಿಕೊಂಡು, ಕಂಪ್ಯೂಟರ್ ಟೆಕ್ನಾಲಜಿ.
ನಮ್ಮದೇನು ಸಂಘಟನೆ. ಹೌದೌದು, ಟೆಕ್ನಾಲಜಿ ಯೂಸ್ ಮಾಡಬೇಕು, ಮಷಿನರಿ ಯೂಸ್ ಮಾಡಬೇಕು. ಇವನ್ ತಲೆ ಅಷ್ಟೇ ಮೈಂಡ್ ಆಫ್ ಮಾಸ್ಟರ್ ಅಂತಾರಲ್ಲ, ಹಾಗೆ ಮಾಡಿ ಮಷಿನ್ನೊಳಗೆ ಮತ್ತು ಕಂಪ್ಯೂಟರ್ನೊಳಗೆ ಸೆಟ್ ಮಾಡಿ ಆ ಮಷಿನ್ಗೆ ಹೊಂದಿಸಿಟ್ರೆ ರೆಡಿಯಾಗಿ ಬರ್ತಾವೆ.
ಹ್ಞೂ
ಇವತ್ತು ಇವೆಲ್ಲ ಟೇಬಲ್ ಕುರ್ಚಿಗಳದಾವೆ ರೀ, ಇವೆಲ್ಲ ಪಿನ್ ಟೈಪ್ ಅದಾವೆ, ಎಲ್ಲ ರೆಡಿಯಾಗೇ ಬರ್ತದೆ ಹೊರಗೀಗ. ಆ ಒಂದು ಟ್ರೈನಿಂಗನ್ನು ಎಲ್ಲೋ ದೆಹಲಿ ಒಳಗೆ, ಗುಜರಾತ್ ಒಳಗೆ ಅಲ್ಲಿ ಇಲ್ಲಿ ಅದಾವೆ ರೀ. ಅವನು ಈ ನಮ್ಮ ಭಾಗದೊಳಗೆ ಅದನ್ನ ಇಂಟ್ರೊಡಕ್ಷನ್ ಮಾಡೋದ್ರಿಂದ ಭಾಳ ಜನ ಬೇಡ, ವರ್ಷಕ್ಕೆ ಒಂದು 5-6 ಹುಡುಗರು 10 ಹುಡುಗರು ಹೊರಗೆ ಬಂದ್ರೆ ಸಾಕು ನಮಗೆ. ಆ ಹುಡುಗರಿಗೆ ತಮ್ಮ ಊರಾಗ ತಮ್ಮ ಇದ್ರೊಳಗೆ ಜೀವನವನ್ನು ಸಾಗಿಸ್ತಾರೆ, ಆದ್ರೆ ತಾವೆಲ್ಲ ಉದ್ಧಾರ ಆಗ್ತಾರೆ.
ನಿಮ್ಮವರು ಕರಕುಶಲತೆಯನ್ನು ಮಾಡ್ತಾರೆ, ಆದ್ರೆ ಅದನ್ನು ಸರಿಯಾಗಿ ಮಾರ್ಕೆಟ್ ಮಾಡಂಗಿಲ್ಲ, ವ್ಯಾಪಾರಕ್ಕೆ ಬರಂಗಿಲ್ಲ.
ಹೌದು, ಮಾರ್ಕೆಟ್ ಮಾಡೋಂಗಿಲ್ಲ, ವ್ಯಾಪಾರಕ್ಕೆ ಬರಂಗಿಲ್ಲ.
ಇದನ್ನು ಇವರು ತಯಾರು ಮಾಡ್ತಾರೆ, ಯಾರೋ ಮಾರಾಟ ಮಾಡ್ತಾರೆ.
ಅದಕ್ಕೇನಿದೆ, ಯಾರೋ ಮಾಡ್ತಾರಲ್ಲ, ಅದು ಆಗಬಾರ್ದು.
ಹ್ಞೂ
ಅದನ್ನೇನದಲ್ಲ, ಇವನ್ನೆಲ್ಲನೂ ನಮ್ಮ ಮಕ್ಕಳಿಗೆ ಟ್ರೈನಿಂಗ್ ಕೊಡ್ಬೇಕು, ಟ್ರೈನಿಂಗ್ ಕೊಟ್ಟು ಮಾಡಿಸ್ಬೇಕು, ಅದ್ರ ಜೊತೆಗೆ ಮಾರ್ಕೆಟಿಂಗ್ ಮಾಡಕ್ಕೆ ಹಚ್ಬೇಕು.
ಹ್ಞೂ.